ಸ್ಥಾನ ಹಸುಗಳಿಗೆ ನಾವು ಕೊಟ್ಟಿದ್ದೇವೆ ಅಂತ. ಯಾಕೆಂದ್ರೆ ಬಾಲ್ಯದಲ್ಲಿ ಬಿಟ್ಟರೆ ಇಡೀ ಜೀವನದಲ್ಲಿ ನಮಗೆ ಆಹಾರ ಹಸು ಕೊಡುವುದು ಹಸು. ವಿಶೇಷವಾಗಿ ಹಾಲು ಮಾತ್ರ ಅಲ್ಲದೆ ಈ ಭೂಮಿಯ ಫಲವತ್ತತೆಯನ್ನು ಕಾಪಾಡಿ ಸಸ್ಯಲೋಕಕ್ಕೆ ಕೊಡುಗೆ ಕೊಡುವಂತಹದ್ದು ಗೋವುಗಳು ಹೊರತು ಬೇರೆ ಯಾವುದರಿಂದ ಇದು ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲ ಕೆಮಿಕಲ್ ಅಥವಾ ರಾಸಾಯನಿಕ ಗೊಬ್ಬರಗಳನ್ನು ಹಾಕುವುದರ ಮೂಲಕ ಭೂಮಿಯನ್ನು ಕಲುಷಿತಗೊಳಿಸಿದ್ದೇವೆ. ವೇಗವಾಗಿ ಉತ್ಪತ್ತಿಯನ್ನು ಪಡೆಯಬೇಕೆಂಬ ಕಾರಣಕ್ಕೆ ದೀರ್ಘಕಾಲಿಕವಾಗಿರತಕ್ಕಂತಹ ಸಂಪತ್ತನ್ನು ಪಡೆದುಕೊಳ್ಳುವಂತಹ ಪರಿಸ್ಥಿತಿ ನಮ್ಮ ಈ ಭೂಮಿಯಲ್ಲಿ ನಡೀತಾ ಇದೆ. ಯಾಕೆಂದ್ರೆ ಎಲ್ಲ ಆಹಾರಗಳು ಕೂಡ ವಾಣಿಜ್ಯೀಕರಣವಾಗಿರೋದ್ರಿಂದ, ಲಾಭದಾಯಕ ದೃಷ್ಟಿಯಿಂದಲೇ ಬೆಳೆಯುವುದರಿಂದ ವಿಷಮುಕ್ತವಾದ ಆಹಾರದ ಸೇವನೆ ನಮ್ಮ ಜೀವನದ ಭಾಗವಾಗಿದೆ. ಹಾಗಾಗಿ ವಿಷಮುಕ್ತವಾದ ಆಹಾರವನ್ನು ಸೇವೆ ಮಾಡಬೇಕು ಅಂತ ಹೇಳಿದ್ರೆ, ಭಾರತ ಸಂಪದ್ಭರಿತವಾದ ರಾಷ್ಟ್ರವಾಗಿ ಯಾವತ್ತೂ ಉಳಿಬೇಕು ಅಂತಾದ್ರೆ ಗೋವು ಸಂಪತ್ತೇ ನಿಜವಾದ ಸಂಪತ್ತು. ಹಾಗಾಗಿ ಗೋವಿನ ಸಂರಕ್ಷಣೆ, ಆ ಮೂಲಕ ಭಾರತವನ್ನು ಸಂಪದ್ಭರಿತವಾದ ರಾಷ್ಟ್ರವನ್ನು ಮಾಡುವುದು ಮತ್ತು ರಾಷ್ಟ್ರೀಯವಾದ ಪ್ರಾಣಿ ಎಂಬ ಘೋಷಣೆಯೊಂದಿಗೆ ಗೋವುಗಳ ಸಂರಕ್ಷಣೆಗೆ ಆದ್ಯತೆಯನ್ನು ಕೊಡುವಂತಹದ್ದು ಎಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಗೋವಿನ ಸಂರಕ್ಷಣೆಗೆ ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ, ಗೋವು ಉತ್ಪನ್ನಗಳನ್ನೇ ಬಳಸಿ ಆ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಮತ್ತು ಭೂಮಿಯ ಫಲವತ್ತತೆಯನ್ನು ಸದಾ ಕಾಪಾಡಿಕೊಳ್ಳಲಿಕ್ಕೆ, ಭೂಮಿಯನ್ನು ಸಂಪದ್ಭರಿತವನ್ನಾಗಿ ಮಾಡಲಿಕ್ಕೆ ಗೋವಿನ ಹೊರತು ಬೇರೆ ಯಾವುದೇ ಮಾಧ್ಯಮ ನಮಗಿಲ್ಲ. ಆ ಕಾರಣಕ್ಕೆ ಗೋವಿನ ಸಂರಕ್ಷಣೆ ಮತ್ತು ಗೋ ಉತ್ಪನ್ನಗಳ ಸ್ವೀಕಾರ, ಆ ಮೂಲಕ ಜಾಗೃತಿಯನ್ನು ಉಂಟು ಮಾಡಲಿಕ್ಕೋಸ್ಕರ ಇವತ್ತು ನಾವು ನೋಡುವ ಹಾಗೆ ಗೋವಿನ ಮೇಲೆ ತುಚ್ಛ ಭಾವನೆ, ಅದನ್ನು ತಿರಸ್ಕಾರ ಮಾಡೋದು, ಅದನ್ನು ಯಾರ್ಯಾರಿಗೂ ಮಾರುವುದು, ಆ ಮೂಲಕ ಗೋಮಾಂಸದ ಉತ್ಪತ್ತಿ ಮತ್ತು ಅದರ ರಫ್ತು, ಅದರ ಉಪಯೋಗ ಮಾಡುವಂತಹ ಪರಿಸ್ಥಿತಿ ನಾವಿದ್ದೇವೆ. ಇಂತಹದ್ದನ್ನು ಬಲವಾಗಿ ಖಂಡಿಸಬೇಕಾದ ಪರಿಸ್ಥಿತಿಯು ಕೂಡ ನಮ್ಮ ಮುಂದೆ ಇದೆ. ಈ ಎಲ್ಲ ಕಾರಣಕ್ಕೋಸ್ಕರ ಗೋವಿನ ಸಂರಕ್ಷಣೆಯನ್ನು ಮೂಲವಾಗಿ ಉದ್ದೇಶಿಸಿಕೊಂಡು ನಂದಿ ರಥಯಾತ್ರೆ ಎಂಬುದು ಎಲ್ಲ ಕಡೆ ಕರ್ನಾಟಕದಾದ್ಯಂತ ಸಂಚಾರ ಮಾಡ್ತಾ ಇದೆ. ಇವತ್ತು ಸುಬ್ರಹ್ಮಣ್ಯಕ್ಕೆ ಬಂದದ್ದು ನಮಗೆ ತುಂಬಾ ಸಂತೋಷ ಆಗಿದೆ. ಈ ಕ್ಷೇತ್ರದ ಜನರೆಲ್ಲರೂ ಕೂಡ ಅತ್ಯಾದರದಿಂದ ಈ ರಥಯಾತ್ರೆಯನ್ನು ಸ್ವಾಗತಿಸಿ ಸ್ಥಾನ ಹಸುಗಳಿಗೆ ನಾವು ಕೊಟ್ಟಿದ್ದೇವೆ ಅಂತ. ಯಾಕೆಂದ್ರೆ ಬಾಲ್ಯದಲ್ಲಿ ಬಿಟ್ಟರೆ ಇಡೀ ಜೀವನದಲ್ಲಿ ನಮಗೆ ಆಹಾರ ಹಸು ಕೊಡುವುದು ಹಸು. ವಿಶೇಷವಾಗಿ ಹಾಲು ಮಾತ್ರ ಅಲ್ಲದೆ ಈ ಭೂಮಿಯ ಫಲವತ್ತತೆಯನ್ನು ಕಾಪಾಡಿ ಸಸ್ಯಲೋಕಕ್ಕೆ ಕೊಡುಗೆ ಕೊಡುವಂತಹದ್ದು ಗೋವುಗಳು ಹೊರತು ಬೇರೆ ಯಾವುದರಿಂದ ಇದು ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲ ಕೆಮಿಕಲ್ ಅಥವಾ ರಾಸಾಯನಿಕ ಗೊಬ್ಬರಗಳನ್ನು ಹಾಕುವುದರ ಮೂಲಕ ಭೂಮಿಯನ್ನು ಕಲುಷಿತಗೊಳಿಸಿದ್ದೇವೆ. ವೇಗವಾಗಿ ಉತ್ಪತ್ತಿಯನ್ನು ಪಡೆಯಬೇಕೆಂಬ ಕಾರಣಕ್ಕೆ ದೀರ್ಘಕಾಲಿಕವಾಗಿರತಕ್ಕಂತಹ ಸಂಪತ್ತನ್ನು ಪಡೆದುಕೊಳ್ಳುವಂತಹ ಪರಿಸ್ಥಿತಿ ನಮ್ಮ ಈ ಭೂಮಿಯಲ್ಲಿ ನಡೀತಾ ಇದೆ. ಯಾಕೆಂದ್ರೆ ಎಲ್ಲ ಆಹಾರಗಳು ಕೂಡ ವಾಣಿಜ್ಯೀಕರಣವಾಗಿರೋದ್ರಿಂದ, ಲಾಭದಾಯಕ ದೃಷ್ಟಿಯಿಂದಲೇ ಬೆಳೆಯುವುದರಿಂದ ವಿಷಮುಕ್ತವಾದ ಆಹಾರದ ಸೇವನೆ ನಮ್ಮ ಜೀವನದ ಭಾಗವಾಗಿದೆ. ಹಾಗಾಗಿ ವಿಷಮುಕ್ತವಾದ ಆಹಾರವನ್ನು ಸೇವೆ ಮಾಡಬೇಕು ಅಂತ ಹೇಳಿದ್ರೆ, ಭಾರತ ಸಂಪದ್ಭರಿತವಾದ ರಾಷ್ಟ್ರವಾಗಿ ಯಾವತ್ತೂ ಉಳಿಬೇಕು ಅಂತಾದ್ರೆ ಗೋವು ಸಂಪತ್ತೇ ನಿಜವಾದ ಸಂಪತ್ತು. ಹಾಗಾಗಿ ಗೋವಿನ ಸಂರಕ್ಷಣೆ, ಆ ಮೂಲಕ ಭಾರತವನ್ನು ಸಂಪದ್ಭರಿತವಾದ ರಾಷ್ಟ್ರವನ್ನು ಮಾಡುವುದು ಮತ್ತು ರಾಷ್ಟ್ರೀಯವಾದ ಪ್ರಾಣಿ ಎಂಬ ಘೋಷಣೆಯೊಂದಿಗೆ ಗೋವುಗಳ ಸಂರಕ್ಷಣೆಗೆ ಆದ್ಯತೆಯನ್ನು ಕೊಡುವಂತಹದ್ದು ಎಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಗೋವಿನ ಸಂರಕ್ಷಣೆಗೆ ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ, ಗೋ ಉತ್ಪನ್ನಗಳನ್ನೇ ಬಳಸಿ ಆ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಮತ್ತು ಭೂಮಿಯ ಫಲವತ್ತತೆಯನ್ನು ಸದಾ ಕಾಪಾಡಿಕೊಳ್ಳಲಿಕ್ಕೆ, ಭೂಮಿಯನ್ನು ಸಂಪದ್ಭರಿತವನ್ನಾಗಿ ಮಾಡಲಿಕ್ಕೆ ಗೋವಿನ ಹೊರತು ಬೇರೆ ಯಾವುದೇ ಮಾಧ್ಯಮ ನಮಗಿಲ್ಲ. ಆ ಕಾರಣಕ್ಕೆ ಗೋವಿನ ಸಂರಕ್ಷಣೆ ಮತ್ತು ಗೋ ಉತ್ಪನ್ನಗಳ ಸ್ವೀಕಾರ, ಆ ಮೂಲಕ ಜಾಗೃತಿಯನ್ನು ಉಂಟು ಮಾಡಲಿಕ್ಕೋಸ್ಕರ ಇವತ್ತು ನಾವು ನೋಡುವ ಹಾಗೆ ಗೋವಿನ ಮೇಲೆ ತುಚ್ಛ ಭಾವನೆ, ಅದನ್ನು ತಿರಸ್ಕಾರ ಮಾಡೋದು, ಅದನ್ನು ಯಾರ್ಯಾರಿಗೂ ಮಾರುವುದು, ಆ ಮೂಲಕ ಗೋಮಾಂಸದ ಉತ್ಪತ್ತಿ ಮತ್ತು ಅದರ ರಫ್ತು, ಅದರ ಉಪಯೋಗ ಮಾಡುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇಂತಹದ್ದನ್ನು ಬಲವಾಗಿ ಖಂಡಿಸಬೇಕಾದ ಪರಿಸ್ಥಿತಿಯು ಕೂಡ ನಮ್ಮ ಮುಂದೆ ಇದೆ. ಈ ಎಲ್ಲ ಕಾರಣಕ್ಕೋಸ್ಕರ ಗೋವಿನ ಸಂರಕ್ಷಣೆಯನ್ನು ಮೂಲವಾಗಿ ಉದ್ದೇಶಿಸಿಕೊಂಡು ನಂದಿ ರಥಯಾತ್ರೆ ಎಂಬುದು ಎಲ್ಲ ಕಡೆ ಕರ್ನಾಟಕದಾದ್ಯಂತ ಸಂಚಾರ ಮಾಡ್ತಾ ಇದೆ. ಇವತ್ತು ಸುಬ್ರಹ್ಮಣ್ಯಕ್ಕೆ ಬಂದದ್ದು ನಮಗೆ ತುಂಬಾ ಸಂತೋಷ ಆಗಿದೆ. ಈ ಕ್ಷೇತ್ರದ ಜನರೆಲ್ಲರೂ ಕೂಡ ಅತ್ಯಾದರದಿಂದ ಈ ರಥಯಾತ್ರೆಯನ್ನು ಸ್ವಾಗತಿಸಿ.